ಮುಂಬರುವ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ ಬಿಜೆಪಿಯಿಂದ ಮತ ಕಳ್ಳತನ ತಡೆಗಟ್ಟುವ ನಿಟ್ಟಿನಲ್ಲಿ ಆಗಸ್ಟ್ ಇಪ್ಪತ್ತೆರಡರಂದು ಕೆಪಿಸಿಸಿ ಅಧ್ಯಕ್ಷ ಡಿಸಿಎಂ ಡಿಕೆ ಶಿವಕುಮಾರ್ ಬೆಂಗಳೂರಿನಲ್ಲಿ ಸಭೆ ಕರೆದಿದ್ದಾರೆ ಎಂದು ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ ಹೇಳಿದರು. ಬುಧವಾರ ಕಾಂಗ್ರೆಸ್ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೈ ಬಾಪು, ಜೈ ಭೀಮಾ, ಜೈ ಸಂವಿಧಾನ ಕಾರ್ಯಕ್ರಮ ಯಶಸ್ವಿಯಾದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯವರು ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಮಾಡಿರುವ ಮತ ಕಳ್ಳತನದ ಬಗ್ಗೆ ಮಾತನಾಡಿದ್ದಾರೆ. ಇದು ಕರ್ನಾಟಕದಲ್ಲಿ ಆಗಿರುವುದು ದುರಂತ. ಆದ್ದರಿಂದ ಬೆಂಗಳೂರಿನಲ್ಲಿ ಸಭೆ ಕರೆದು ನಮ್ಮ ಕಾರ್ಯಕರ್ತರಿಗೆ ತರಬೇತಿ ನೀಡಿ ಇಬ್ಬರು ಹೊಸ ಮತದಾರರನ್ನು ಸೇರ್ಪಡೆ ಮಾಡಿಸಲು ತಿಳಿಸಲಾಗುವುದು ಎಂದರು.
ಕಳೆದ ಲೋಕಸಭಾ ಚುನಾವಣೆ ಮತ್ತು ಎಂ ಎಲ್ ಎ ಚುನಾವಣೆ ಬರೇ ಆರು ತಿಂಗಳಲ್ಲಿ ನಲವತ್ತೊಂದು ಲಕ್ಷ ಓಟು ಸೇರ್ಪಡೆ ಆಯಿತು. ನಲವತ್ತೊಂದು ಲಕ್ಷ ಓಟುಗಳ ಸೇರ್ಪಡೆ ಆಯಿತು. ಮೊನ್ನೆ ಮೊನ್ನೆ ಬಿಹಾರಲ್ಲಿ ಎಂ ಪಿ ಚುನಾವಣೆ ನಡೆದಿದೆ, ಈಗ ಎಂ ಎಲ್ ಎ ಚುನಾವಣೆ ನಡಲಿಕ್ಕಿದೆ. ಅರವತ್ತೈದು ಲಕ್ಷ ಓಟನ್ನು ಡಿಲೀಟ್ ಮಾಡುವಂತ ಕೆಲಸ ಕಾರ್ಯ ಮಾಡಿದ್ದಾರೆ ಇವತ್ತು. ಅದಕ್ಕೋಸ್ಕರ ನಮ್ಮ ರಾಹುಲ್ ಗಾಂಧಿ ಅವರು ಒಂದು ಸಾವಿರದ ಎಂಟುನೂರು ಕಿಲೋಮೀಟರ್ ದೂರ ಇವತ್ತು ಪಾದಯಾತ್ರೆ ಮಾಡುವಂತ ಕೆಲಸ ಕಾರ್ಯವನ್ನು ಬಿಹಾರ ರಾಜ್ಯದಲ್ಲಿ ಹಮ್ಮಿಕೊಂಡಿದ್ದಾರೆ. ನಮ್ಮ ಚುನಾವಣಾ ಆಯೋಗದವರು ಹೇಳ್ತಾರೆ ಅಫಿಡವಿಟ್ ಕೊಡಿ ಅಂತ ಹೇಳಿ. ಅಫಿಡವಿಟ್ ಕೊಡ್ಲಿಕ್ಕೆ ಏನಿದೆ, ಸಾಕ್ಷಿ ಆಧಾರ ಎಲ್ಲವನ್ನು ಕೂಡ ಮಂಡನೆ ಮಾಡಿದ್ದಾರೆ. ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ನಡೀತಾ ಉಂಟು. ಸುಪ್ರೀಂ ಕೋರ್ಟ್ ಕೂಡ ಇವತ್ತು ಆದೇಶ ಮಾಡಿದೆ, ದಾಖಲೆಗಳನ್ನು ಚುನಾವಣಾ ಆಯೋಗದ ದಾಖಲೆಗಳನ್ನು ಸಬ್ಮಿಟ್ ಮಾಡಿ ಅನ್ನುವಂಥ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಆದೇಶ ಮಾಡಿದೆ. ಈ ಆಂದೋಲನವನ್ನ ನಾವು ದೇಶದಾದ್ಯಂತ ಇವತ್ತು ಹಮ್ಮಿಕೊಳ್ತೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮುಖಾಂತರ ನಮಗೇನು ಮತದಾನದ ಹಕ್ಕಿತ್ತು, ಅದನ್ನು ಕಿತ್ತುಕೊಳ್ಳುವಂತ ಕೆಲಸ ಕಾರ್ಯವನ್ನ ಏನು ಬಿಜೆಪಿ ಪಕ್ಷ ಇವತ್ತು ಚುನಾವಣಾ ಆಯೋಗವನ್ನ ಕೈಪಿಡಿಯ ರೀತಿಯಲ್ಲಿ ಇವತ್ತು ಬಳಕೆ ಮಾಡ್ಕೊಂಡು ಮಾಡ್ತಾ ಇದೆ, ಅದರ ವಿರುದ್ಧ ಆಂದೋಲನ ಮಾಡಬೇಕು ಅಂತ ಹೇಳಿ ನಾಡ್ದು ಇಪ್ಪತ್ತೆರಡನೇ ತಾರೀಕಿಗೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಸೇರಿ ರಾಜ್ಯದ ಎಲ್ಲಾ ಬಿ ಎಲ್ ಎ ಒನ್ನುಗಳ ಸಭೆಯನ್ನ ಕರೆದು ನಮ್ಮಲ್ಲಿ ಕೂಡ ಕರ್ನಾಟಕ ರಾಜ್ಯದಲ್ಲಿ ಕೂಡ ಈ ರೀತಿ ಏನು ತಂತ್ರಗಾರಿಕೆ ಇದೆ ಅದನ್ನ ಪರಿಶುದ್ಧಗೊಳಿಸೋಕ್ಕೋಸ್ಕರ ನಾವು ನಿರಂತರವಾದಂತಹ ಕಾರ್ಯಕ್ರಮ ಹಮ್ಮಿಕೊಳ್ಳಿಕ್ಕಿದ್ದೇವೆ. ಡಾಕ್ಟರ್ ಇವತ್ತು ರಾಹುಲ್ ಗಾಂಧಿಯವರು ತನ್ನ ಜೀವದ ಹಂಗನ್ನು ತೊರೆದು ಇವತ್ತು ಈ ಒಂದು ಜನರ ಮತದ ಹಕ್ಕನ್ನು ಉಳಿಸುವಂತ ಕೆಲಸ ಕಾರ್ಯಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅವರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಇವತ್ತು ಇದನ್ನು ಶುದ್ಧೀಕರಣಗೊಳಿಸುವಂತ ಕೆಲಸ ಕಾರ್ಯಕ್ಕೆ ಚಾಲನೆ ಕೊಡುವಂತ ಕಾರ್ಯಕ್ರಮ ಹಮ್ಮಿಕೊಳ್ಬೇಕಾಗಿದೆ ಅಂತೇಳಿ ಸಂಜೆ ಹೇಳ್ಕೊಂಡು.
ರಾಜಾ ಸಲೀಂ, ಗರ್ಜು ಧರ್ನಾಯಕ, ಮೃಣಾಲ್ ಹೆಬ್ಬಾಳ್ಕರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Raj Hiremath, K M M Kannada news, Belagavi.